ನಮಸ್ತೆ ಎಲ್ಲರಿಗೂ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ರೋಹಿಣಿ ಮಲೇಷ್ಯಾದಿಂದ ಬಂದ ದಂಪತಿಗಳಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಹಲ್ಲು ನೋವು ಅಂತ ಸುಳ್ಳು ಹೇಳಿ ಹಲ್ಲನ್ನ ಕಿತ್ತಿಸ್ಕೊಂಡ್ಬಂದಿರ್ತಾಳೆ. ಆಗ ಮನೋಜ ಬಂದ್ಬಿಟ್ಟು, ಹಲ್ಲು ನೋವ್ತಾ ಇದೆಯಾ ರೋಹಿಣಿ, ಹೇಗಿದೆ ಅಂತ ಕೇಳ್ತಾನೆ. ಇಲ್ಲ, ನಂಗೆ ತುಂಬ ಕೂಲಾಗಿದೆ, ನಿಂಗೇನು ಮಾಡೋಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಹೇಳ್ಬಿಟ್ಟು ರೋಹಿಣಿ ಮನೋಜ್ಗೆ ಬೈದ್ಬಿಟ್ಟು ವಾಶ್ರೂಮ್ಗೆ ಹೋಗ್ತಾಳೆ. ಮನೋಜ ನಾನು ಏನು ಕೇಳಿದೆ ಅಂತ ಇವಳು ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಮನೋಜ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಅಲ್ಲಿ ರೋಹಿಣಿಗೆ ಕಾಲ್ ಬರುತ್ತೆ. ಮನೋಜು ಪಿಕ್ ಮಾಡ್ತಾನೆ. ರೋಹಿಣಿಗೆ ಅವರಮ್ಮ ಬಾಡಿಗೆ ಮನೇಲಿರೋ ಓನರು ಫೋನ್ ಮಾಡಿರ್ತಾರೆ. ಮನೆ ಓನರು ಕೇಳ್ತಾರೆ, ಏನಮ್ಮ 1.5 ತಿಂಗಳಾಯಿತು, ಹೋದ ತಿಂಗಳದ್ದು ಬಾಡಿಗೆನೇ ಕೊಟ್ಟಿಲ್ವಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಈ ಕಡೆ ಮನೋಜ, ಏನು ಶೋರೂಮ್ದಾ ಬಾಡಿಗೆ ಎಲ್ಲ ನಾವೆಲ್ಲ ಕಟ್ಟಿದ್ದೀವಲ್ಲ, ಯಾವ ಮನೆ ಬಾಡಿಗೆ ಕೇಳ್ತಿದ್ದೀರಾ ಅಂತ ಮನೋಜ ಕನ್ಫ್ಯೂಸ್ ಆಗಿಬಿಟ್ಟು ಕೇಳ್ತಿರ್ತಾನೆ. ಮನೆ ಓನರು ಕನ್ಫ್ಯೂಸ್ ಮಾಡಿಕೊಂಡು, ಏನಪ್ಪ ಇದು ರೋಹಿಣಿ ಅವ್ರದ್ದು ಫೋನೇ ಅಲ್ವಾ ಅಂತ ಕೇಳ್ತಾರೆ. ಅದಕ್ಕೆ ಹೌದು ಹೌದು, ನಾನು ಅವ್ರ ಹಸ್ಬೆಂಡು ಅಂತ ಮನೋಜ ಹೇಳ್ತಾನೆ. ಸರಿ, ಹೋದ ತಿಂಗಳು ಮನೆ ಬಾಡಿಗೆ ಕೊಟ್ಟಿಲ್ಲ, ಅವ್ರಿಗೆ ಹೇಳ್ಬಿಡಿ ಅಂತ ಓನರು ಹೇಳ್ಬಿಟ್ಟು ಫೋನ್ ಕಟ್ ಮಾಡ್ತಾರೆ. ಈ ಕಡೆ ರೋಹಿಣಿ ವಾಶ್ರೂಮಿಂದ ಆಚೆ ಬರ್ತಾಳೆ. ಮನೋಜ ರೋಹಿಣಿ ಕೇಳ್ತಾನೆ, ಯಾರದು ಮನೆ ಓನರು, ಯಾವುದೋ ಬಾಡಿಗೆ ಕಟ್ಟಿಲ್ಲ ಅಂತ ಫೋನ್ ಮಾಡಿದ್ರು, ನೀನು ಯಾಕೆ ಬಾಡಿಗೆ ಕಟ್ಟಬೇಕು ಅಂತ ಮನೋಜ ರೋಹಿಣಿ ಕೇಳ್ತಾನೆ. ರೋಹಿಣಿ ಭಯ ಪಟ್ಕೊಂಡು, ನೀವೇನಕ್ಕೆ ಫೋನ್ ತೆಗೆದ್ರಿ ಅಂತ ಕೇಳ್ತಾಳೆ. ಮನೋಜ ಹೇಳ್ತಾನೆ, ಕಾಲ್ ಬಂತಲ್ಲ, ನಿಮ್ಮ ಕ್ಲೈಂಟ್ ಯಾರಾದರೂ ಇರ್ಬೋದೇನೋ, ಅದಕ್ಕೆ ನಾನು ಫೋನ್ ತೆಗೆದೆ ಅಂತ ಮನೋಜ ಹೇಳ್ತಾನೆ. ಮನೋಜ, ಏನೋ ನಾನು ಫೋನ್ ತೆಗಿಬಾರ್ದಿತ್ತ, ಏನಾದ್ರು ಸೀಕ್ರೆಟ್ ಇಟ್ಕೊಂಡಿದ್ದೆ ಹೇಳು ರೋಹಿಣಿ ಅಂತ ಮನೋಜ ಕೇಳ್ತಾನೆ. ರೋಹಿಣಿ, ನಿಮ್ಗೆ ಗೊತ್ತಿಲ್ಲದೆ ಇರೋದು ಏನಿಲ್ಲ, ಏನೂ ಸೀಕ್ರೆಟ್ ಮುಚ್ಚಿಟ್ಟಿಲ್ಲ ಅಂತ ಹೇಳ್ತಾಳೆ. ಮತ್ತೇನದು 1.5 ತಿಂಗಳಿಂದ ಬಾಡಿಗೆ ಕಟ್ಟಿಲ್ವಂತಲ್ಲ, ಮನೆ ಬಾಡಿಗೆ ಕಟ್ಟಿ ಅಂತ ಹೇಳಿದ್ರಲ್ಲ, ಏನದು ಅಂತ ಮನೋಜ್ ಮತ್ತೆ ಕೇಳ್ತಾನೆ. ರೋಹಿಣಿ ಕೇಳ್ತಾಳೆ, ಯಾರು ಕೇಳಿದ್ದು ಅಂತ ಹೇಳಿದಾಗ ನಿನ್ನ ಹೆಸರು ಹೇಳಿನೇ ಕೇಳಿದ್ದು ಅಂತ ಮನೋಜ ಹೇಳ್ತಾನೆ. ರೋಹಿಣಿ, ಏನು ಮನೋಜ್ ಈ ಥರ ಹೇಳ್ತಿದ್ದೀರಾ, ನಾನು ಯಾಕೆ ಯಾರ್ದೋ ಮನೆಗೆ ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಮತ್ತೆ ಯಾಕೆ ಅವರು ಫೋನ್ ಮಾಡಿ ನಿನ್ನ ಹೆಸರೇ ಹೇಳಿದ್ರಲ್ಲ ಅಂತ ಮನೋಜ ಕೇಳ್ತಾನೆ. ರೋಹಿಣಿ, ಓ ಹೌದು, ಅದಾ ನನ್ನ ಫ್ರೆಂಡ್ ಇದ್ದಾಳಲ್ಲ, ಅವಳದ್ದು ಬಾಡಿಗೆ ಕಟ್ಟಬೇಕು ಅಂತ ಹೇಳ್ತಾಳೆ. ಅವ್ರದ್ದು ಬಾಡಿಗೆ ನೀನೇ ಕಟ್ಟಬೇಕು ಅಂದಾಗ, ಅವ್ರದ್ದು ಏನೋ ತುಂಬ ಪ್ರಾಬ್ಲಮ್ ಇತ್ತು, ಅದಕ್ಕೆ ನಾನೇ ಓನರ್ ಹತ್ರ ಮಾತಾಡಿ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ, 1-2 ತಿಂಗಳು ಬಾಡಿಗೆ ಕಟ್ತೀನಿ ಅಂತ ಹೇಳಿದ್ದೆ, ಅದಕ್ಕೆ ಅವ್ರು ಫೋನ್ ಮಾಡಿರ್ಬೇಕೇನೋ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ, ನೀನು ಯಾಕೆ ಅವ್ರಿಗೆಲ್ಲ ಬಾಡಿಗೆ ಕಟ್ಟಬೇಕು, ನೀನು ಯಾಕೆ ಅದನ್ನೆಲ್ಲ ಒಪ್ಕೊಂಡೆ ಅಂತ ಮನೋಜ ಕೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಇಲ್ಲ ಇಲ್ಲ, ಅವಳಿಗೆ ದುಡ್ಡು ಬಂದ ತಕ್ಷಣ ವಾಪಸ್ ಕೊಟ್ಬಿಡ್ತಾಳೆ, ಫ್ರೆಂಡ್ಗೋಸ್ಕರ ನಾನು ಇಷ್ಟು ಮಾಡಬಾರ್ದು ಅಂತ ಹೇಳ್ತಾಳೆ. ಮನೋಜ, ಯಾಕೆ ರೋಹಿಣಿ ಇದೆಲ್ಲ ನನ್ನಿಂದ ಮುಚ್ಚಿಟ್ಟೆ ಅಂತ ಹೇಳ್ತಾನೆ. ರೋಹಿಣಿ, ಇದೇನೋ ಅಷ್ಟು ದೊಡ್ಡ ವಿಷಯ ಅನಿಸಿಲ್ಲ, ಅದಕ್ಕೆ ಹೇಳಿಲ್ಲ ಅಂದಾಗ, ಇದು ದೊಡ್ಡ ವಿಷಯ ಅಲ್ವಾ, ನೀನು ನನ್ನ ಹತ್ರ ಎಲ್ಲ ವಿಷಯನೂ ಮುಚ್ಚಿಡ್ತೀಯ, ಏನೂ ಸರಿಯಾಗಿ ಹೇಳೋದೇ ಇಲ್ಲ ಅಂತ ಮನೋಜ ಹೇಳ್ತಿರ್ತಾನೆ. ನೀನೆಲ್ಲ ಈ ಥರ ವಿಷಯ ಮುಚ್ಚಿಡಿದ್ರೆ ನನಗೆ ಏನು ಮರ್ಯಾದೆ ಕೊಟ್ಟಂಗಾಗುತ್ತೆ ಅಂದಾಗ, ನಾನು ಏನು ವಿಷಯನೂ ಮುಚ್ಚಿಟ್ಟಿಲ್ಲ, ನಿಮಗೆ ಯಾಕೆ ಆ ಥರ ಅನ್ನಿಸ್ತದೆ ಅಂತ ರೋಹಿಣಿ ಕೇಳ್ತಾಳೆ. ಸುಬ್ಬನ ಹತ್ರ ದುಡ್ಡು ತೊಗೊಂಡಿದ್ದಾರೆ, ನನ್ನ ಹತ್ರ ಹೇಳೇ ಇಲ್ಲ ನೀನು, ಈ ವಿಷಯ ಕೂಡ ಮುಚ್ಚಿಟ್ಟಿದ್ಯಾ ಅಂತ ಮನೋಜ್ ಬೇಜಾರು ಮಾಡ್ಕೊಂಡು ಕೇಳ್ತಾನೆ. ಇನ್ನು ಮೊನ್ನೆ ತಾನೇ ಹಲ್ಲೆಲ್ಲ ಉಳ್ಕಲ್ಲಾಯಿತು ಅಂತ ಹೇಳಿದೆ, ಅದು ಕೂಡ ನನಗೆ ಹೇಳಿಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹಲ್ಲು ಉಳ್ಕಲ್ಲಾಗೋದು ನೋವು ಬರೋದೆಲ್ಲ ಲೆಟ್ರ್ ಕೊಟ್ಟಾಗ ಬರುತ್ತೆ, ತಕ್ಷಣ ಬರುತ್ತೆ, ಅದಕ್ಕೆ ಇಮಿಡಿಯೇಟಾಗಿ ನಾನು ಟ್ರೀಟ್ಮೆಂಟ್ ತೊಗೊಂಡಿದ್ದೀನಿ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ.
ಮನೋಜ್ ಹೇಳ್ತಾನೆ, ನೋಡು ರೋಹಿಣಿ, ನೀನು ಬರ್ತಾ ಬರ್ತಾ ತುಂಬ ವಿಷಯ ಮುಚ್ಚಿಡ್ತಿದ್ದೆ ಅಂದಾಗ, ಏನು ನಾನು ಮುಚ್ಚಿಟ್ಟಿದ್ದೀನಾ? ಮನೇಲಿರೋ ಒಡವೆನ ತೊಗೊಂಡೋಗಿ ಮಾರಿದ್ರಲ್ಲ ಅದು ಮುಚ್ಚಿಟ್ಟಿದ್ದು ಯಾರು? ಮತ್ತು ಮನೇಲಿರೋ ದುಡ್ಡನ್ನ ಎತ್ಕೊಂಡು ಹೋದೋ ಮುಚ್ಚಿಟ್ಟು ತೊಗೊಂಡೋಗಿ ಕೊಟ್ಟಿದ್ರಲ್ಲ ಅದೆಲ್ಲ ಮುಚ್ಚಿಟ್ಟಿದ್ದು ಯಾರು ಅಂತ ರೋಹಿಣಿ ಕೇಳ್ತಾಳೆ. ಮನೋಜ, ಬೇರೆ ವಿಷಯನ ಎತ್ಬೇಡ ರೋಹಿಣಿ, ನೀನು ನನ್ನ ಹೆಂಡ್ತಿ, ನಾನು ಹೇಳ್ದಂಗೆ ನೀನು ಕೇಳಬೇಕು, ಎಲ್ಲ ವಿಷಯ ನನ್ನ ಹತ್ರ ಹೇಳಬೇಕು ಅಂತ ಮನೋಜ ಹೇಳ್ತಾನೆ. ನೀವು ನನ್ನ ಹತ್ರ ಎಲ್ಲ ವಿಷಯ ಹೇಳಿದ್ರೆ, ನೀವು ನನಗೆ ಮರ್ಯಾದೆ ಕೊಟ್ಟರೆ ನಾನು ಕೊಡ್ತೀನಿ ಅಂತ ಹೇಳ್ತಾಳೆ ರೋಹಿಣಿ. ನೀನು ಏನೇನೋ ವಿಷಯ ಮಾತಾಡ್ತಿದ್ದೀಯ ಅಂತ ಮನೋಜ್ ಬೇಜಾರು ಮಾಡ್ಕೊಂಡು ಹೇಳ್ತಿರ್ತಾನೆ. ಟೆನ್ಷನಲ್ಲಿ ಅಯ್ಯೋ ಇವ್ರು ಯಾಕಪ್ಪ ಕಾಲ್ ತಗೋದ್ರು ಅಂತ ಮನಸ್ಸಲ್ಲಿ ಅನ್ಕೋತಾ ಇರ್ತಾಳೆ. ಏನೇನು ಮುಚ್ಚಿಟ್ಟಿದೆ ಹೇಳು ಹೇಳು ಅಂತ ಮನೋಜ ಕೇಳ್ತಾ ಇರ್ತಾನೆ. ಅದಕ್ಕೆ ನಾನೇನು ತಪ್ಪು ಮಾಡಿಲ್ಲ ಮನೋಜ್, ನನ್ನ ಫ್ರೆಂಡಿಗೆ ಸಹಾಯ ಮಾಡಿದ್ದೀನಿ ಅಷ್ಟೇ ಅಂತ ರೋಹಿಣಿ ಹೇಳ್ತಾಳೆ. ಮನೋಜ್ ಬೇಜಾರು ಮಾಡಿಕೊಂಡು ಮಾಡೋದೆಲ್ಲ ಮಾಡಿ ತಪ್ಪನ್ನು ಒಪ್ಕೊತಾ ಇಲ್ಲ, ಒಂದು ಸಾರಿ ಕೂಡ ಕೇಳ್ತಾ ಇಲ್ಲ ಅಂತ ಮನೋಜ್ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ನಾನು ಯಾಕೆ ಸಾರಿ ಕೇಳಬೇಕು? ನನ್ನ ಪರ್ಮಿಷನ್ ಇಲ್ದಿರ ನೀವು ಫೋನ್ ಅಟೆಂಡ್ ಮಾಡಿದ್ದು ನಿಮ್ಮ ತಪ್ಪು, ಅದಕ್ಕೆ ನೀವೇ ಸಾರಿ ಕೇಳಬೇಕಂತ ರೋಹಿಣಿ ಹೇಳ್ತಾಳೆ. ಮನೋಜ, ಇದೆಲ್ಲ ಜಾಸ್ತಿ ಆಯಿತು ರೋಹಿಣಿ, ತಪ್ಪು ಮಾಡಿರೋದು ನೀನು, ಅದಕ್ಕೆ ನಾನು ಸಾರಿ ಕೇಳಬೇಕಂತ ಮನೋಜ ಹೇಳ್ತಾನೆ. ಅದಕ್ಕೆ ಮನೋಜ ಬೇಜಾರು ಮಾಡಿಕೊಂಡು ಚಾಪೆ ದಿಂಬೆಲ್ಲ ಎತ್ಕೊಂಡು ರೂಮಿಂದ ಆಚೆ ಬರ್ತಾನೆ. ಈ ಕಡೆ ಸೂರ್ಯ ಪಾರ್ಟಿ ಮಾಡಬೇಕು ಅಂತ ಫ್ರೆಂಡ್ಸ್ ಜೊತೆ ಎಲ್ಲ ಪಾರ್ಟಿ ಮಾಡಿಕೊಂಡು ಕುಡಿದು ತೂರಾಡ್ಕೊಂಡು ಮನೆಗೆ ಬರ್ತಾ ಇರ್ತಾನೆ. ಮನೆಗೆ ಬಂದು ಸ್ಮೆಲ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋತಾ ಇರ್ತಾನೆ. ಯಾರ್ಯಾರಿದ್ದಾರೆ ಅಂತ ಹಾಲ್ನೆಲ್ಲ ಒಂದ್ಸಲ ಬಗ್ಗಿ ನೋಡ್ಕೊತಾ ಇರ್ತಾನೆ. ತೂರಾಡ್ಕೊಂಡು ಒಳಗಡೆ ಬರ್ತಾ ಇರ್ಬೇಕಾದ್ರೆ ಮೀನಾ ಅಲ್ಲಿಗೆ ಬರ್ತಾಳೆ. ನೋಡ್ಬಿಟ್ಟು ಓ ಬಂದ್ರ ಅಂತ ಅಂದಾಗ ಏನು ಒಂಥರ ಆಡ್ತಿದ್ದೀರಲ್ಲ ಅಂತ ಮೀನಾ ಸೂರ್ಯನಿಗೆ ಕೇಳ್ತಾಳೆ. ಸೂರ್ಯ ಫ್ರೆಂಡು ಫಾರಿನ್ಗೆ ಹೋಗ್ತಿದ್ನಲ್ಲ, ಹಾಗೆ ಊಟ ಕೊಡಿಸ್ತಾ ಮತ್ತು ಬೀಡನೂ ಕೊಡಿಸ್ತಾ ಅದನ್ನು ತಿನ್ಕೊಂಡು ಬರ್ತಾ ಇದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಸೂರ್ಯನೇ ಗುರಾಯಿಸ್ತಾ ಇರ್ತಾಳೆ. ಅದಕ್ಕೆ ಸೂರ್ಯ ಈಗೆಲ್ಲ ನೋಡಬೇಡ, ನಿಂಗೇನಾದರೂ ಅನುಮಾನ ಇದ್ದರೆ ಚೆಕ್ ಮಾಡ್ಕೊ ಅಂತ ಹೇಳ್ತಾನೆ. ನೀನು ಕುಡಿಬೇಡ ಅಂತ ಹೇಳಿರೋದಕ್ಕೆ ನಾನು ಕುಡ್ದೇ ಇಲ್ಲ ಮೀನಾ ಅಂತ ಹೇಳ್ತಾನೆ. ಆಗ ಮೀನಾ ಓಹೋ ಇದೆಲ್ಲ ನನಗೆ ಗೊತ್ತೇ ಇರಲಿಲ್ಲ ಅಂತ ಮೀನಾ ಹೇಳ್ತಾಳೆ. ತಪ್ಪಾಗಿ ಅರ್ಥ ಮಾಡ್ಕೊತಾರೆ ಮೀನಾ, ಕುಡಿದ್ರು ಕುಡ್ದೇ ಇದ್ರು ಮನುಷ್ಯರು ಒಂದೇ ಥರ ಇರ್ತಾರೆ ಅಂತ ಸೂರ್ಯ ತೂರ ಆಡ್ಕೊಂಡು ಹೇಳ್ತಿರ್ತಾನೆ. ನೀವು ಆಡ್ತಿರೋದೆಲ್ಲ ನೋಡ್ತಾ ಇದ್ದರೆ ನೀವು ಕುಡ್ದಿದ್ದೀರಾ ಅನಿಸ್ತದೆ, ಒಂದ್ಸಲ ಊದಿ ನೋಡೋಣ ಅಂತ ಹೇಳ್ತಾಳೆ. ಸೂರ್ಯ ಏನು ಮೀನಾ ನೀನು ಟ್ರಾಫಿಕ್ ಪೊಲೀಸ್ ಥರ ಒಂದ್ಸಲ ಊದು ಊದು ಅಂತಿದ್ಯಾ, ನಿಜವಾಗ್ಲೂ ನಾನು ಕುಡ್ದಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಊದಿ ನೋಡುತ್ತೆ ಸೂರ್ಯ ಜೋರಾಗಿ ಊದ್ತಾನೆ. ಆಗ ಮೀನಾ ಸೋಫಾ ಮೇಲೆ ಹೋಗಿ ಕುತ್ಕೊತಾಳೆ. ತಡೆಯೋಕ್ಕಾಗ್ದಿರ ಒದ್ದಾಡಿಕೊಂಡು ಏನು ರೀ ಕುಡಿಯೋದಿಲ್ಲ ಅಂದ್ಬಿಟ್ಟು ಈ ಥರ ಇಷ್ಟೊಂದು ಕುಡ್ಕೊಂಬಂದಿದ್ದೀರ ಅಂತ ಮೀನಾ ಬೈತಿರ್ತಾಳೆ. ನಾನು ಕುಡ್ದೇ ಇಲ್ಲ ಅಂತ ಹೇಳ್ತಾನೆ. ಸುಳ್ಳು ಹೇಳ್ಬೇಡಿ, ವೈನ್ ಶಾಪ್ ಹತ್ರ ಹೋದರೆ ಎಷ್ಟು ಸ್ಮೆಲ್ ಬರುತ್ತೆ ಅದೇ ಥರ ನಿಮ್ಮ ಹತ್ರನೂ ಸ್ಮೆಲ್ ಬರ್ತಿದೆ ಅಂತ ಮೀನಾ ಹೇಳ್ತಾಳೆ. ಸೂರ್ಯ ನೀನು ವೈನ್ ಶಾಪ್ ಹತ್ರ ಹೋಗಿದ್ರೆ ನೀನು ಕುಡಿತೀಯಾ ಅಂದಾಗ ನನಗೆ ಗೊತ್ತು ಕುಡಿಯೋದಿಲ್ಲ, ನಾನು ಕುಡಿಯೋ ತಪ್ಪಂತ ಗೊತ್ತಿದೆ, ಆದರೆ ಆ ಕಡೆ ಹೋದಾಗ ಹೆಂಗೆ ಸ್ಮೆಲ್ ಬರುತ್ತೆ ನನಗೆ ಗೊತ್ತು, ಅದೇ ಥರ ನಿಮ್ಮದು ಇವಾಗ ಸ್ಮೆಲ್ ಬರ್ತದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಸ್ಮೆಲ್ ಬರ್ತಿದ್ಯಾ ಅಂದಾಗ ಹ್ಞೂ ಬರ್ತದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ ಚೇತನ್ ಫೋನ್ ಮಾಡಿ, ಏನೋ ನೀನು ಫಾರಿನ್ ಡ್ರಿಂಕು ಒಂದು ಚೂರು ಸ್ಮೆಲ್ ಬರಲ್ಲ ಅಂದಲ್ಲೋ, ಇಲ್ಲಿ ನೋಡಿದ್ರೆ ಮೀನಾ ಬೈತದಳು ನನಗೆ ಅಂತ ಸೂರ್ಯ ಹೇಳ್ತಾನೆ. ಸೂರ್ಯ ತಿರುಗಿ ನೋಡಿದಾಗ ಮೀನಾ ಹಿಂದೆ ನಿಂತಿರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನನ್ನ ಫ್ರೆಂಡು ಫಾರಿನ್ಗೆ ಹೋಗ್ತಾಯಿದ್ದೆ, ಇನ್ನು 3 ವರ್ಷ ಆದರೂ ಬರಲ್ಲ ಅಂದ, ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಈ ಡ್ರಿಂಕ್ಸ್ ಎಲ್ಲ ಕುಡಿದ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ.
ಆಗ ಮೀನಾ ಕುಡಿಲಿಲ್ಲ ಅಂದರೆ ಅವ್ರಿಗೆ ಬೇಜಾರಾಗುತ್ತೆ ಅಂತ ಗೊತ್ತು, ಆದರೆ ಕುಡಿದ್ರೆ ಹೆಂಡ್ತಿಗೆ ಬೇಜಾರಾಗುತ್ತೆ ಅಂತ ನಿಮ್ಗೆ ಗೊತ್ತಿಲ್ವಾ ಅಂತ ಮೀನಾ ಕೇಳ್ತಾಳೆ. ಹೆಂಡ್ತಿ ಮನಸ್ಸಿಗೆ ಕಷ್ಟ ಆದರೂ ಪರವಾಗಿಲ್ವಾ ಅಂತ ಅಂದಾಗ ಛೇ ಛೇ ಆ ಥರ ನಾನೆಲ್ಲ ಅಂದ್ಕೊಂಡಿಲ್ಲ ಮೀನಾ ಅಂತ ಸೂರ್ಯ ಹೇಳ್ತಾರೆ. ಮೀನಾ ಬೇಜಾರು ಮಾಡ್ಕೊಂಡು ನಿಮ್ಮ ಫ್ರೆಂಡ್ಶಿಪ್ಪೇ ಸರಿ ಇಲ್ಲ, ಮನೇಲಿ ಹೆಂಡ್ತಿ ಮತ್ತು ನೀವು ಕೇಳಲ್ಲ ಅಂತ ಮೀನಾ ಬೈತಿರ್ತಾಳೆ. ಮೀನಾ ಬೈತಾನೆ ಇರ್ತಾಳೆ, ಒಳ್ಳೆ ಫ್ರೆಂಡ್ಸ್ ಜೊತೆ ಸೇರ್ತಾನೆ ಒಳ್ಳೆ ಬುದ್ಧಿ ಬರೋದು, ಈ ಥರ ಕುಡುಕ್ರ ಜೊತೆ ಸೇರಿದ್ರೆ ಕುಡಿಯೋ ಬುದ್ಧಿನೇ ಬರೋದು ಅಂತ ಮೀನಾ ಬೈತಾನೆ ಇರ್ತಾಳೆ. ಸೂರ್ಯ ನೋಡ್ತಾನೆ ಇರ್ತಾನೆ. ಆಗ ಸೂರ್ಯ, ಮೊದಲು ನನ್ನ ಫ್ರೆಂಡ್ಗಳನ್ನ ಬೈದು ನಿಲ್ಲಿಸು, ಅದೇನದು ಎಲ್ಲ ಹೆಂಡ್ತಿದಿರು ಎಲ್ಲ ಮನೆಯಲ್ಲಿ ಇರೋ ಗಂಡನ ಫ್ರೆಂಡ್ಸ್ ಎಲ್ಲ ಬೈತಾನೆ ಇರ್ತೀರಲ್ಲ ನೀವು ಅಂತ ಸೂರ್ಯ ಕೇಳ್ತಾನೆ. ಆಗ ಮೀನಾ, ಇಲ್ಲಿ ಕೇಳಿಸ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಯಾರು ಸರಿ ಇಲ್ಲ, ಎಲ್ಲ ಕುಡುಕರು, ಅವ್ರ ಮಾತು ಕೇಳ್ಕೊಂಡು ನೀವು ಕುಡ್ಕೊಂಡು ಬರ್ತಾಯಿದ್ದೀರ, ಸೇರಬೇಡಿ ನೀವು ಅಂತ ಮೀನಾ ಬೈತಾಳೆ. ಸೂರ್ಯ ಕೋಪ ಮಾಡ್ಕೊಂಡು, ಮೀನಾ ನೀನು ನನಗೆ ಬೈಯೋ ರೈಟ್ಸ್ ಇದೆ, ನನ್ನ ಫ್ರೆಂಡ್ಸ್ಗೆ ಬೈಯೋ ರೈಟ್ಸ್ ಇಲ್ಲ ನಿನಗೆ ಅಂತ ಸೂರ್ಯ ಹೇಳ್ತಾನೆ. ಮೀನಾ ಯಾಕೆ ಬೈಬಾರ್ದು, ನಿಮ್ಮ ಫ್ರೆಂಡ್ಸ್ ಅಂಥವ್ರು ಅಂದಾಗ, ಹಾಗೆಲ್ಲ ಬೈಬೇಡ ಮೀನಾ, ದುಡ್ಡನ್ನ ನಾವು ಎಷ್ಟು ಬೇಕಾದ್ರೂ ನಾವು ಸಂಪಾದನೆ ಮಾಡ್ಬೋದು, ಆದರೆ ಫ್ರೆಂಡ್ಸ್ನ ನಾವು ಆ ಥರ ಸಂಪಾದನೆ ಮಾಡೋಕ್ಕಾಗಲ್ಲ, ಒಳ್ಳೆ ಫ್ರೆಂಡ್ಸ್ ಇಟ್ಕೋಬೇಕು ಅಂತ ಸೂರ್ಯ ಹೇಳ್ತಾನೆ. ಅದನ್ನೇ ನಾನು ಹೇಳ್ತಾ ಇರೋದು, ಒಳ್ಳೆ ಫ್ರೆಂಡ್ಸ್ ಸಂಪಾದನೆ ಮಾಡಿ, ಈ ಥರ ಕುಡುಕ್ ಫ್ರೆಂಡ್ಸ್ನಲ್ಲ ಅಂತ ಹೇಳ್ತಾಳೆ. ಆಗ ಸೂರ್ಯ, ತಪ್ಪು ಮೀನಾ, ಸಾರಿ ಕೇಳು ಮೀನಾ ಅನ್ಬೇಕಾದ್ರೆ ಸ್ಯಾರಿ ನನ್ನ ಹತ್ರ ಇದೆ, ಮತ್ತೆ ನೀವು ಹೇಳೇ ಅಂದಾಗ ನನಗೆ ಕೇಳಬೇಕು ಅಂತ ಹೇಳ್ತಾಳೆ. ಅದಲ್ಲ ಮೀನಾ, ಕ್ಷಮೆ ಕ್ಷಮೆ ಕೇಳು ಅಂತ ಹೇಳ್ತಾ ಇರೋದು ಅಂತ ಸೂರ್ಯ ಹೇಳ್ತಾನೆ. ಮೀನಾ ಕ್ಷಮೆ ನಾನೇ ಕೇಳಬೇಕು, ನಾನು ಯಾವ ತಪ್ಪು ಮಾಡಿಲ್ಲ, ನಾನು ಕೇಳಲ್ಲ ಅಂತ ಹೇಳ್ತಾಳೆ. ಸೂರ್ಯ ಕೋಪ ಮಾಡಿಕೊಂಡು ಕೇಳಲ್ವಾ ಅಂತ ಹೇಳ್ಕೊಂಡು ಚಾಪೆ ದಿಂಬು ಎತ್ಕೊಂಡು ಮಾಡಿ ಮೇಲೆ ಹೋಗ್ತಾನೆ. ಈ ಕಡೆ ರವಿ ರೆಸ್ಟೋರೆಂಟ್ ಬರ್ತಾನೆ. ಶ್ರುತಿ ಈ ಕಡೆ ಕೋಪ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಫೋನ್ ಮಾಡಿದಾಗ ಫೋನ ತೆಗ್ದು ಎಸ್ದು ಬಿಡ್ತಾಳೆ ಶ್ರುತಿ. ರವಿ ನೋಡ್ಬಿಟ್ಟು ಯಾಕೆ ನೀನು ಫೋನ್ ಎಸಿತಿದ್ದೆ ಅಂತ ರವಿ ಕೇಳ್ತಾನೆ. ಶ್ರುತಿ ಬೈತಾಳೆ, ನಿಮಗೆ ಸರಿಯಾಗಿ ನೀವು ಒಂದು ಹೆಂಡ್ತಿನ ಹ್ಯಾಂಡ್ಲ್ ಮಾಡೋಕ್ಕೆ ಬರೋದಿಲ್ಲ ಅಂತ ಬೈತಾ ಇರ್ತಾಳೆ. ನಾನು ಅವಾಗಿಂದ ಫೋನ್ ಮಾಡ್ತೀನಿ, ಫೋನೇ ರಿಸೀವ್ ಮಾಡಿಲ್ವಲ್ಲ, ನಾನಂದರೆ ನಿಮ್ಗೊಂದು ಸ್ವಲ್ಪನೂ ಪ್ರೀತಿ ಇಲ್ಲ, ಟೇಕ್ it easy ಥರ ತೊಗೊಂಬಿಟ್ಟಿದ್ದೀರಾ ಅಂತ ಶ್ರುತಿ ಬೈತಾಳೆ. ರವಿ, ಶ್ರುತಿ ನೀನು ಅರ್ಥ ಮಾಡ್ಕೋಬೇಕಾದ್ರೆ ನಾನು ಮೀಟಿಂಗಲ್ಲಿದ್ದೆ, ಅದಕ್ಕೆ ಫೋನ್ ರಿಸೀವ್ ಮಾಡಿಲ್ಲ ಅಂತ ಹೇಳ್ತಾನೆ. ಶ್ರುತಿ, ಅಲ್ಲ ಅರ್ಜೆಂಟಲ್ಲಿದ್ದರೆ ನಾವು ಏನು ಮಾಡೋಕ್ಕಾಗುತ್ತಲ್ಲ, ಒಂದು ಫೋನ್ ಮಾಡಿದಾಗ ಫೋನ್ ರಿಸೀವ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಟೆಕ್ಸ್ಟ್ ಆದರೂ ನೀವು ಮೆಸೇಜ್ ಮಾಡ್ಬೋದಲ್ವಾ ಅಂತ ಹೇಳ್ತಾಳೆ. ರವಿ ಹೇಳ್ತಾನೆ, ನೀನು ಫೋನ್ ಬಂದಿದ್ದೆ ಗೊತ್ತಿಲ್ಲ, ನನಗೆ ಸೈಲೆಂಟಲ್ಲಿತ್ತು ಅಂತ ಹೇಳ್ತಾನೆ. ಅಲ್ಲ ಅಷ್ಟು ದೊಡ್ಡ ಮೀಟಿಂಗಲ್ಲ ಇದ್ದೆ ನೀನು ಅಂದಾಗ, ಹೌದು ಮೀಟಿಂಗ್ಸ್ ಇರುತ್ತೆ, ನಾವು ಅವಾಗೆಲ್ಲ ಫೋನ್ ರಿಸೀವ್ ಮಾಡೋಕ್ಕಾಗಲ್ಲ, ಬಾಸೆಲ್ಲ ಇರ್ತಾರೆ ಅಂತ ರವಿ ಹೇಳ್ತಾನೆ. ನಿಮ್ಮ ಬಾಸಿಗೆ ಅಷ್ಟು ಗೊತ್ತಾಗಲ್ವಾ, ಮದುವೆ ಆಗಿದೆ ಬೇಗ ಕಳಿಸ್ಬೇಕಂತ ಗೊತ್ತಾಗಲ್ವಾ ಅಂದಾಗ, ಏನು ಶ್ರುತಿ ಹಿಂಗೆ ಹೇಳ್ತಿದ್ಯಾ, ಅವ್ರದ್ದೇ ದೊಡ್ಡ ಬಿಸ್ನೆಸ್ಸು, ಅದನ್ನು ಯೋಚನೆ ಮಾಡಿಬಿಟ್ಟು ನನ್ನ ಬಗ್ಗೆ ಯೋಚನೆ ಮಾಡ್ಕೊಂಡು ಕೂತಿರ್ತಾರ ಅಂತ ರವಿ ಹೇಳ್ತಾನೆ. ಶ್ರುತಿ ಕೋಪ ಮಾಡ್ಕೊಂಡು, ನೀನು ನನ್ನ ಬಗ್ಗೆ ಯೋಚನೆ ಇಲ್ಲ, ಯೋಚನೆ ಮಾಡಿದರೆ ಒಂದು ಫೋನ್ ಆದರೂ ಮಾಡ್ತಿದ್ದೆ ಅಂತ ಅಂದಾಗ, ಅಲ್ಲ ಶ್ರುತಿ ನಾನು ಮೀಟಿಂಗ್ ಮುಗಿದ್ಮೇಲೆ ಫೋನ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳ್ತಾನೆ. ಮೀಟಿಂಗ್ ಮುಗಿದ್ಮೇಲೆ ಆದರೂ ಯಾಕೆ ಫೋನ್ ಮಾಡಿಲ್ಲ ಅಂತ ಶ್ರುತಿ ಕೇಳಿದಾಗ ಮರ್ತೋಯ್ತು ಅಂತ ರವಿ ಹೇಳ್ಬಿಡ್ತಾನೆ. ಅದಕ್ಕೆ ಶ್ರುತಿ ಏನು ಕಾಲ್ ಮಾಡೋದು ಮರ್ತೋಯ್ತಾ ಇಲ್ಲ ವೈಫೈ ಇರೋದು ಮರ್ತೋಯ್ತು ಅಂದಾಗ, ಅದೇ ಹೇಳ್ತಾ ಅಲ್ವಾ ಶ್ರುತಿ, ಮರ್ತೋಯ್ತು ಅಂತ ರವಿ ಹೇಳ್ತಾನೆ. ಅದಕ್ಕೆ ಏನಕ್ಕೆ ಮರ್ತೋಯ್ತು, ಯಾಕೆ ಮರ್ತೋಯ್ತು ಅಂತ ಶ್ರುತಿ ಕೇಳ್ತಿರ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ತುಂಬ ಕೆಲಸ ಆಯಿತು, ಅದಕ್ಕೆ ಅದು ಮಾಡೋ ಟೆನ್ಷನ್ ಮರ್ತೋಯ್ತು ಅಂದಾಗ, ಏನು ಕಿಂಡಲ್ ಮಾಡ್ತಿದ್ದೆ ರವಿ, ನಿನಗೆ ನನ್ನ ಬಗ್ಗೆ ರೆಸ್ಪೆಕ್ಟು ಇಲ್ಲ ಪ್ರೀತಿನೂ ಇಲ್ಲ ಅಂತ ಬೈತಾ ಇರ್ತಾಳೆ ಶ್ರುತಿ. ಆಗ ರವಿ, ನಾನೇನು ಮಾಡಿದೆ ಶ್ರುತಿ, ಬಂದ ತಕ್ಷಣ ಫೋನ್ ಎದ್ದು ಬಿಸಾಕಿದ್ದು ನೀನು ಅಂದಾಗ, ನನ್ನ ಫೋನ್ ತಾನೇ ಬಿಸಾಕಿದ್ದು, ನಿಮ್ಮದೇನಲ್ವಲ್ಲ ಅಂತ ಶ್ರುತಿ ಹೇಳ್ತಾಳೆ. ಅಲ್ಲ, ನಾನು ಫೋನ್ ಮಾಡಿದ್ರು ನೀವು ರಿಸೀವ್ ಮಾಡಿಲ್ಲ ಮತ್ತು ಫೋನು ಮಾಡಿಲ್ಲ. ಅದೇ ನೀವೇನಾದರೂ ಫೋನ್ ಮಾಡಿದ್ರೆ ನಾನು ಡಬ್ಬಿಂಗಲ್ಲಿದ್ದರೂ ಎಕ್ಸ್ಕ್ಯೂಸ್ ಕೇಳಿಕೊಂಡು ನಿಮ್ಗೆ ಮತ್ತೆ ಫೋನ್ ಮಾಡ್ತೀನಿ. ಆದರೆ ನಿಮ್ಗೆ ಆ ಜವಾಬ್ದಾರಿನೂ ಇಲ್ಲ, ಪ್ರೀತಿನೂ ಇಲ್ಲ, ಏನಿಲ್ಲ, ಎಲ್ಲ ನನ್ನ ತುಂಬ ಕೂಲಾಗಿ ತೊಗೊಂಬಿಟ್ಟಿದ್ದೀರಾ, ಟೇಕ್ it easy ಥರ ತೊಗೊಂಬಿಟ್ಟಿದ್ದೀರಾ ಅಂತ ಶ್ರುತಿ ಬೈತಾಳೆ. ನೀವು ತುಂಬ ಬದಲಾಗ್ಬಿಟ್ಟಿದ್ದೀರಾ ರವಿ ಅಂತ ಬೈದಾಗ, ಎಲ್ಲ ಕೆಲಸ ಮುಗಿದ್ಮೇಲೆ ನಿನ್ನ ಜೊತೆನೇ ಇರ್ತೀನಲ್ಲ ಶ್ರುತಿ ಅಂತ ರವಿ ಹೇಳ್ತಾರೆ. ಇದೇ ಥರ ಒಬ್ರಿಗೊಬ್ರು ಕಿತ್ತಾಡ್ಕೊತಾನೆ ಇರ್ತಾರೆ. ರವಿ ಒಂದು ಹೇಳಿದ್ರೆ ಶ್ರುತಿ ಒಂದು ಹೇಳ್ತಾನೆ ಇರ್ತಾಳೆ. ಕಿತ್ತಾಡ್ಕೊಂಡು ಶ್ರುತಿ ಸಾರಿ ಕೇಳಿ ನಿಮ್ಮದೇ ಅಲ್ವಾ ತಪ್ಪು ಅಂದಾಗ, ನಾನು ಯಾರನ್ನೇ ಕೇಳಬೇಕು ಅಂತ ಅಂದ್ಕೊಂಡು ರವಿ ಚಾಪೆ ದಿಂಬು ಎತ್ಕೊಂಡು ಅವನು ಮಾಡಿ ಮೇಲೆ ಬರ್ತಾನೆ. ಆಗ ಶ್ರುತಿ ಎಲ್ಲೋಗ್ತಿದ್ದೀರಾ ಅಂದಾಗ, ನಿನ್ನ ಜೊತೆ ವಾದ ಮಾಡೋಕ್ಕಾಗಲ್ಲ, ನಾನು ನಿದ್ದೆ ಬರ್ತಿದ್ದೆ, ನಾನು ಹೋಗ್ತೀನಿ ಅಂತ ರವಿ ಹೇಳ್ತಾನೆ. ಅಷ್ಟರಲ್ಲಿ ಈ ಕಡೆ ಮನೋಜು ಮತ್ತು ಸೂರ್ಯ ಇಬ್ಬರು ಜಗಳ ಮಾಡಿಕೊಂಡು ಅವರು ಮಾಡಿ ಮೇಲೆ ಬಂದು ಮಲ್ಕೊಂಡಿರ್ತಾರೆ. ಆಗ ಅಲ್ಲಿ ರವಿ ಬರ್ತಿರೋದು ನೋಡಿ ಸೂರ್ಯ, ಏನು ನೀನು ಬಂದ್ಬಿಟ್ಟೇನೋ ಅಂತ ಕೇಳ್ತಾನೆ. ಹೌದು ಕಣೋ, ಅಲ್ಲಿ ಮಲ್ಗೋಕ್ಕಾಗ್ತಲ್ಲ, ಅವಳು ವಾದ ವಾದ ಮಾಡಿ ನನ್ನ ತಲೆ ತಿಂತಿದ್ದಾಳೆ, ಅದಕ್ಕೆ ಬಂದೆ ಅಂತ ರವಿ ಹೇಳ್ತಾನೆ. ಅದಕ್ಕೆ ಸೂರ್ಯ, ನನಗೂ ಅಷ್ಟೇ ಕಣೋ, ಕೇಳಿದ್ದನ್ನೇ ಕೇಳಿ ತಲೆ ತಿಂದು ಜಗಳ ಮಾಡಿದ್ರೆ ಯಾರೋ ಇರೋಕ್ಕಾಗುತ್ತೆ, ಅದಕ್ಕೆ ನಾನು ಬಂದ್ಬಿಟ್ಟೆ ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಅಲ್ಲ ಏನೇನೋ ಮಾತಾಡಿ ಅವಳು ತಪ್ಪು ಮಾಡಿ ನನಗೆ ಸಾರಿ ಕೇಳು ಅಂತಾಳೆ, ಅವಳು ಮಾಡಿದ ತಪ್ಪಿಗೆ ನಾನು ಯಾಕೆ ಸಾರಿ ಕೇಳಬೇಕು, ಅದಕ್ಕೆ ನಾನು ಕೋಪ ಮಾಡ್ಕೊಂಡು ಬಂದೆ ಅಂತ ರವಿ ಹೇಳ್ತಿರ್ತಾನೆ. ಮತ್ತೂ ಅದೇ ಹೇಳ್ತಾನೆ, ಕೇಳಿದ್ದೀನಿ ಕೇಳಿ ಅವ್ರು ತಪ್ಪು ಮಾಡಿ ನನಗೆ ಸಾರಿ ಕೇಳು ಅಂತ ಕೇಳ್ತಾಳೆ ಅಂತ ಮನೋಜು ಹೇಳ್ತಾನೆ. ಆಗ ಸೂರ್ಯನ ಕೇಳ್ತಾರೆ, ನಿನಗೇನೋ ಆಯಿತು ಅಂತ ಮನೋಜ ಸೂರ್ಯನಿಗೆ ಕೇಳ್ತಾನೆ. ಸೂರ್ಯ ಹೇಳ್ತಾನೆ, ನನ್ನ ಫ್ರೆಂಡು ಫಾರಿನ್ಗೆ ಹೋಗ್ತಿದ್ದ, ಬರೋದು 2-3 ವರ್ಷ ಆಗುತ್ತೆ, ಅದಕ್ಕೆ ಪಾರ್ಟಿ ಮಾಡೋದು ಸ್ವಲ್ಪ ಕುಡಿದೆ ಅಷ್ಟೇ, ಅದಕ್ಕೆ ಮನೇಲಿ ಫುಲ್ಲು ದೊಡ್ಡ ಜಗಳ ಮಾಡ್ತಿದ್ದಾಳೆ ಮೀನಾ, ಅದಕ್ಕೆ ನಾನು ಇಲ್ಲಿ ಕೋಪ ಮಾಡಿಕೊಂಡು ಬೈದ್ಬಿಟ್ಟು ಬಂದೆ ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ರವಿ, ಅಲ್ಲ ಕಣೋ, ಈ ಥರ ಕುಡ್ಕೊಂಬಂದು ಅದಕ್ಕೆ ಇಷ್ಟ ಆಗಲ್ಲ ಅಂತ ಗೊತ್ತಿಲ್ವ ನಿನಗೆ ಅಂತ ರವಿ ಹೇಳ್ತಾನೆ. ಕುಡಿತಿರಲಿಲ್ಲ ಕಣೋ, ಆ ಚೇತ ಇದನ್ನಲ್ಲ, ಇದು ಫಾರಿನಿಂದ ತಂದಿರೋ ಬ್ರ್ಯಾಂಡ್ ಕಣೋ, ಇದು ಕುಡಿದ್ರೆ ಸ್ಮೆಲ್ ಬರಲ್ಲ, ಕುಡಿದ್ಮೇಲೆ ಬೀಡ ತಿನ್ಬಿಡು, ಸ್ಮೆಲ್ ಒಂಚೂರು ಗೊತ್ತಾಗಲ್ಲ ಅಂದ, ಅದಕ್ಕೆ ಕುಡಿದೆ, ನೋಡಿದ್ರೆ ಇಲ್ಲಿ ಮೀನಾ ಎಲ್ಲ ಕಂಡುಹಿಡ್ಬಿಟ್ಲು ಕಣೋ, ಫುಲ್ ದೊಡ್ಡ ಜಗಳನೇ ಆಯಿತು ಅಂತ ಸೂರ್ಯ ಹೇಳ್ತಾನೆ. ಆಗ ರವಿ, ಸರಿ ಬಿಡೋ, ನೀನು ಕುಡ್ಕೊಬಂದೆ ತಪ್ಪಾಯಿತು ಕೇಳಿದ್ರು ಅದಕ್ಕೆ, ಆದರೆ ನಾನು ಯಾವುದು ಕುಡ್ಕೊಂಡು ಬಂದಿಲ್ಲ, ತಪ್ಪು ಮಾಡಿಲ್ಲ, ಆದರೂ ನನ್ನ ಸಾರಿ ಕೇಳು ಅಂತಿದ್ದಾಳೆ ಅಂತ ರವಿ ಹೇಳ್ತಾನೆ. ಮನೋಜ, ಮತ್ತು ಇನ್ನೇನಕ್ಕೋ ಜಗಳ ಮಾಡಿದ್ರಿ ಅಂದಾಗ, ಇವತ್ತು ನಮ್ಮದು ಒಂದು ಮೀಟಿಂಗ್ ಇತ್ತು, ಆ ಮೀಟಿಂಗ್ ಟೈಮಲ್ಲಿ ಶ್ರುತಿ ಫೋನ್ ಮಾಡಿಲ್ಲ, ನಾನು ರಿಸೀವ್ ಮಾಡಿಲ್ಲ, ಅದಕ್ಕೆ ನೀನು ರಿಸೀವ್ ಮಾಡಿಲ್ಲ, ಯಾಕೆ ರಿಸೀವ್ ಮಾಡಿಲ್ಲ, ಮೀಟಿಂಗ್ ಆದಮೇಲಾದರೂ ಫೋನ್ ಮಾಡಬೇಕಲ್ವ ಅಂತ ತಲೆ ತಿಂತಾಯಿದ್ಲು. ನನಗೆ ಕೆಲಸದ ಬ್ಯುಸಿಲಿ ನಾನು ಫೋನ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಇಷ್ಟೆಲ್ಲ ಜಗಳ ಮಾಡಿ ಮನೆಗೆ ಬಂದ ತಕ್ಷಣ ಫೋನ್ ಬಿಸಾಕಿ ಫೋನ್ ಮಾಡಿಲ್ಲ ಅಂತೆಲ್ಲ ತಲೆ ತಿಂದು ಸಾರಿ ಕೇಳು ಅಂತ ಅಂತಿದ್ದಾಳೆ. ನನಗೂ ಎಷ್ಟೊಂದು ಟೆನ್ಷನ್ ಇರುತ್ತೆ, ಏನು ಇವಳ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರೋಕ್ಕಾಗುತ್ತೆ ಅಂತ ರವಿ ಹೇಳ್ತಾನೆ. ಬ್ಯಾಚುಲರ್ ಆಗಿರೋದೇ ಬೆಸ್ಟ್ ಲೈಫು, ಮದುವೆ ಆದಮೇಲೂ ಈ ಥರ ನಮಗೆ ಫ್ರೀಡಮ್ ಸಿಗೋದೇ ಇಲ್ಲ, ಮದುವೆ ಆದಮೇಲೂ ಬ್ಯಾಚುಲರ್ ಆಗಿರೋದು ಚೆನ್ನಾಗಿರುತ್ತೆ ಅಂತ ಹೇಳ್ತಿರ್ತಾನೆ. ಆಗ ಮನೋಜ್ಗೆ ಒಂದು ಐಡಿಯಾ ಬರುತ್ತೆ.
ಆಗ ಮನೋಜ ಡೈವರ್ಸ್ ಮಾಡಿಬಿಟ್ರೆ ಮತ್ತೆ ಬ್ಯಾಚುಲರ್ ಆಗಿ ಆರಾಮಾಗಿರ್ಬೋದಲ್ವಾ ಅಂತ ಮನೋಜ ಹೇಳ್ತಾನೆ. ಮನೋಜ್ ಮಾತು ಕೇಳಿ ರವಿ ಟೆನ್ಷನಿಂದ ಎದ್ದು ಕೂತ್ಕೋತಾನೆ. ಸೂರ್ಯ ರವಿ ಇಬ್ಬರು ಒಬ್ರಿಗೊಬ್ರು ಮುಖ ನೋಡ್ಕೊತಾ ಇರ್ತಾರೆ. ಸೂರ್ಯ, ಅಯ್ಯೋ ಏನೇನೋ ಮಾತಾಡ್ತೀಯಲ್ಲೋ, ಮದುವೆ ಮನೆಯಲ್ಲಿ ತಾಳಿ ಕಟ್ಟೋವರೆಗೂ ಮಾತ್ರನೇ ನಮ್ಮನ್ನು ನಾವು ಸಂಭಾಳಿಸ್ಕೊಳ್ಳೋದು, ತಾಳಿ ಕಟ್ಟಿದ್ಮೇಲೆ ನಮ್ಮ ಕತೆ ಮುಗೀತು, ನಾವು ಅವ್ರು ಹೇಳ್ದಂಗೆ ಕೇಳಬೇಕು ಅಂತ ಸೂರ್ಯ ಅಂತ ಇರ್ತಾನೆ. ಆಗ ರವಿ ಹೇಳ್ತಾನೆ, ಅಲ್ಲ ಈ ಹುಡುಗಿರು ಲವ್ವರ್ ಆಗಿದ್ದಾಗ ಚೆನ್ನಾಗೇ ಇರ್ತಾರೆ, ಆದರೆ ಹೆಂಡ್ತಿ ಅನ್ನೋ ಪಟ್ಟ ಬಂದಮೇಲೆ ಆಷ್ಟನ್ ವಾರ್ಡನ್ ಥರ ಆಡ್ತಾರಲ್ಲೋ ಅಂತ ರವಿ ಹೇಳ್ತಿರ್ತಾನೆ. ಆಗ ಸೂರ್ಯ, ಅಲ್ಲ ಗಂಡನೇ ದೇವರು ಅಂತಾರೆ, ಆದರೆ ಇಲ್ಲಿ ಹೆಂಡ್ತಿ ಮಾತನ್ನು ನಾವೇ ಕೇಳಬೇಕಂತೆ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಮನೋಜ, ಏ ಕರೆಕ್ಟಾಗಿ ಹೇಳ್ತಿದ್ದೆ ಕಣೋ, ನೀನು ಕುಡ್ದಿದ್ರು ಸರಿಯಾಗಿ ಹೇಳ್ತಿದ್ದೆ ಅಂತ ಮನೋಜ ಹೇಳ್ತಾನೆ. ಆಗ ಮನೋಜ ರೋಹಿಣಿಗೆ ಫೋನ್ ಮಾಡಿ, ನಾನು ಎಷ್ಟೊಂದು ಬುಕ್ಕೆಲ್ಲ ಓದಿದ್ದೀನಿ, ನೀ ಎಲ್ಲ ಇದರಲ್ಲೂ ಹೇಳಿದ್ದಾರೆ ಗಂಡನ ಮಾತೇ ಹೆಂಡ್ತಿ ಕೇಳಬೇಕು, ನೀನು ನನ್ನ ಮಾತೇ ಕೇಳಬೇಕು ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಕೋಪ ಮಾಡ್ಕೊಂಡು, ಆ ಸೂರ್ಯ ಇದನ್ನೆಲ್ಲ ಹೇಳ್ಕೊಟ್ನಾ ಅಂತ ಹೇಳ್ತಾಳೆ. ಆಗ ಮನೋಜ, ನಿಂಗೆ ಹೆಂಗೆ ಇದೆಲ್ಲ ಗೊತ್ತಾಯಿತು ಅಂದಾಗ, ಇದೆಲ್ಲ ಬರೋದು ಅವನ ಬಾಯಿಂದಾನೆ, ಇಡ್ರಿ ಫೋನು ಬಾಯಿ ಮುಚ್ಕೊಂಡು ಅಂತ ರೋಹಿಣಿ ಬೈದ್ಬಿಟ್ಟು ಫೋನ್ ಕಟ್ ಮಾಡ್ತಾಳೆ. ಸೂರ್ಯ, ಅಲ್ಲ ನಾನೇನೋ ಗಂಡನೇ ದೇವರು ಅಂತ ಅನ್ಕೋಬೇಕು ಅಂದರೆ ಇವನು ಹೋಗಿ ಪಾರ್ಲರಮ್ಮಗೆ ಫೋನ್ ಮಾಡಿ ಹೇಳಿದ್ದಾನೆ, ಪಾರ್ಲರಮ್ಮ ಸರಿಯಾಗೇ ಉಗ್ದಾರೆ ಬಿಡು ಅಂತ ಸೂರ್ಯ ಅನ್ಕೋತಿರ್ತಾನೆ. ಹಂಗೆ ಹೇಳ್ಕೊಂಡು ಸೂರ್ಯ ರವಿ ನಗ್ತಾ ಇರ್ತಾರೆ. ಇಲ್ಲಿಗೆ ಸಂಚಿಕೆ ಮುಗಿಯುತ್ತೆ. ಮುಂದಿನ ಸಂಚಿಕೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.